ಎಲ್ಲರಿಗೂ ನಮಸ್ತೆ, Onekarnatakaಕ್ಕೆ ಸ್ವಾಗತ. ಇವತ್ತಿನ ಒಂದು ಮುಖ್ಯಾಂಶಗಳು ಅಂದರೆ ಹೆಡ್ಲೈನ್ ನೋಡೋದಾದರೆ, ಮೊದಲಿಗೆ ಹನಿ ಟ್ರ್ಯಾಪ್ ವಿವಾದ, ದೂರು ದಾಖಲಿಸಲು ರಾಜಣ್ಣ ಅವರು ವಿಳಂಬ ಮಾಡ್ತಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಭೇಟಿಗೆ ಮುಂದಾದ ಸಚಿವರು, ಶಾಸಕರು. ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ಪ್ರಯತ್ನ ಪ್ರಕರಣವು ದಿನದಿಂದ ದಿನಕ್ಕೆ ತೀವ್ರವಾಗಿ ಒಂದು ವಿವಾದಕ್ಕೆ ಕಾರಣವಾಗ್ತಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪ್ರಭಾವಿ ನಾಯಕರ ಪಾತ್ರದ ಬಗ್ಗೆ ಸಚಿವರು ಮತ್ತು ಒಂದು ಶಾಸಕರ ಗುಂಪು ಹೈಕಮಾಂಡ್ ಅನ್ನು ಭೇಟಿ ಮಾಡಲು ಯೋಜಿಸುತ್ತಿದೆ ಎನ್ನಲಾಗಿದೆ. ಸಹಕಾರ ಸಚಿವ KN Rajanna ಅವರು ರಾಜಕೀಯವಾಗಿ ಮುಗಿಸಲು ಅವರನ್ನ ಪ್ರಭಾವಿ ನಾಯಕರೊಬ್ಬರು ಹನಿ ಟ್ರ್ಯಾಪ್ ಮಾಡಿ ಸಿಲುಕಿಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸುತ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಅದ್ಯಾಗೂ ಇನ್ನೂ ಸಚಿವ ರಾಜಣ್ಣ ಕೂಡ ಯಾವುದೇ ಒಂದು ದೂರು ದಾಖಲಿಸಿಲ್ಲ. ಈ ಆರೋಪಗಳ ಬಗ್ಗೆ ನ್ಯಾಯಾಂಗ ಅಥವಾ CBI ತನಿಖೆಗೆ ಬೇಕೆಂದು ಒತ್ತಾಯಿಸಿ ಪ್ರತಿಪಕ್ಷಗಳು ಕೂಡ ವಿಧಾನಸಭೆಯಲ್ಲಿ ಗದ್ದಲ ಎಬ್ಬಿಸಿದ್ವು. ಸೊ ಕಾದು ನೋಡಬೇಕು ಯಾವ ರೀತಿ ಒಂದು ಇದು ಒಂದು ಕೊನೆಯ ಹಂತಕ್ಕೆ ತಲುಪುತ್ತೆ ಅಂತ. ಇನ್ನು ಅಂದ್ರೆ ಗೂಂಡಾವರ್ತನೆ ಅಥವಾ ದುಂಡಾವರ್ತನೆ ಮುಂದುವರೆಸಿದರೆ ಶಾಸಕರನ್ನು ವಜಾಗೊಳಿಸಲು ಹಿಂಜರಿಯುವುದಿಲ್ಲ ಅಂತ ಖಾದರ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿಮಗೆ ಇತ್ತೀಚೆಗೆ ಗೊತ್ತು, ಇತ್ತೀಚೆಗೆ ಮುಕ್ತಾಯಗೊಂಡ ವಿಧಾನಸಭಾ ಅಧಿವೇಶನದಲ್ಲಿ ಗದ್ದಲ ಸೃಷ್ಟಿಸಿದ 18 ಶಾಸಕರನ್ನು 6 ತಿಂಗಳ ಕಾಲ ಅಮಾನತುಗೊಳಿಸಿದ ತಮ್ಮ ನಿರ್ಧಾರವನ್ನು ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಹೀಗೆ ಇನ್ನೊಂದು ಗುಂಡಾವರ್ತನೆ ಅಥವಾ ದುಂಡಾವರ್ತನೆ ಮುಂದುವರಿಸಿದರೆ ನಾವು ಅವ್ರನ್ನ ವಜಾಗೊಳಿಸ್ತೀವಿ ಅಂತ ಕೂಡ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ ತಪ್ಪಿನ ಅರಿವಾದ್ರೆ ನಾನು ಆ ಒಂದು ಏನು ನಾವು ಅವ್ರನ್ನ ಆ ಒಂದು ವಜಾಗೊಳಿಸಿದೀವಿ, ಆ ಅವಧಿಯನ್ನು ಕಡಿಮೆ ಮಾಡ್ತೀವಿ ಅಂತ ಕೂಡ ಅವರು ಹೇಳಿಕೆನ ಕೊಟ್ಟಿದ್ದಾರೆ. ಇನ್ನು ಬಿಸಿ ಜಳ 70 ರು ದಾಟಿದ ಎಳನೀರಿನ ದರ ನಿಮ್ಗೆ ಗೊತ್ತು, ಬೇಸಿಗೆ ಆರಂಭವಾಗಿದ್ದು ಈ ಒಂದು ಬಿಸಿಲಿನ ಬೇಗೆಗೆ ದಿನೇ ದಿನೇ ಒಂದು ಎಳನೀರಿನ ಬೆಲೆ ಕೂಡ ಹೆಚ್ಚಾಗ್ತಿದೆ. ಜನರು ತಂಪು ಪಾನೀಯಗಳ ಮೊರೆ ಹೋಗ್ತಿದ್ದು ಎಳನೀರಿನ ಬೆಲೆ ಕೂಡ ಜಾಸ್ತಿ ಆಗಿದೆ. ಇದು ಒಂದು ಕಡೆ ರೈತರಿಗೆ ಸಂತಸದ ವಿಷಯ ಕೂಡ ಆಗಿದೆ. ಇನ್ನು BBMP budget 2025-26ನೇ ಸಾಲಿನ ನೋಡೋದಾದ್ರೆ 18,000 ಕೋಟಿ ರು ಗಾತ್ರದ ವಲಯವಾರು ಬಜೆಟ್ ಮಂಡನೆಗೆ ತಯಾರಿ ಮಾಡಿದ್ದಾರೆ. ಬಹುನಿರೀಕ್ಷಿತ ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನಿದೆ BBMP budget ಈ ವಾರ ಮಾರ್ಚ್ 27 ಅಥವಾ 28ರಂದು ಮಂಡನೆಯಾಗುವ ಸಾಧ್ಯತೆಗಳಿವೆ. ಅದರಲ್ಲಿ ಕಳೆದ ವರ್ಷ ಅಂದ್ರೆ 24-25ರಲ್ಲಿ 12,371 ಕೋಟಿ ರೂಪಾಯಿಗಳ ಬಜೆಟ್ ಮಂಡಿಸಿತ್ತು. ಇವಾಗ ಆ ಒಂದು 12,000 ಅದನ್ನು ಹೆಚ್ಚಾಗಿ 18,000ಕ್ಕೆ ಒಂದು ಗಾತ್ರ ಅಂದ್ರೆ ಪ್ರಸ್ತುತ ಸಾಲಿನಲ್ಲಿ ಬಜೆಟ್ ಗಾತ್ರ 18,000 ಕೋಟಿ ರೂಗಿಂತ ಹೆಚ್ಚಾಗುವ ಸಾಧ್ಯತೆ ಕೂಡ ಕಂಡು ಬಂದಿದೆ. ಬೆಂಗಳೂರಿನ ಶಾಸಕರೊಂದಿಗೆ ಬಜೆಟ್ ಸಭೆಯನ್ನು ನಗರಸಭೆ ಇಂದು ನಿಗದಿಪಡಿಸಿದ್ದು, ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಆಗಿರುವ ಉಪಮುಖ್ಯಮಂತ್ರಿ DK Shivakumar ಅವರು ಈ ವರ್ಷದ ಬಜೆಟ್ನಲ್ಲಿ ಸುಗಮ ಸಂಚಾರ ಬೆಂಗಳೂರು, ಸ್ವಚ್ಛ ಬೆಂಗಳೂರು, ಹಸಿರು ಬೆಂಗಳೂರು, ಆರೋಗ್ಯಕರ ಬೆಂಗಳೂರು, ಶಿಕ್ಷಣ ಬೆಂಗಳೂರು, ಹೀಗೆ ಟೆಕ್ ಬೆಂಗಳೂರು, ಜಲಭದ್ರತಾ ಬೆಂಗಳೂರು, ಹಲವು ಬ್ರ್ಯಾಂಡ್ಗಳು ಸೇರಿದಂತೆ 8 ವಿಭಾಗಗಳಿಗೆ ಬಜೆಟ್ ಹಂಚಿ ಕುರಿತು ಒಂದು ಚರ್ಚೆ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮದ್ದೂರಮ್ಮ ಜಾತ್ರೆ ತೇರು ಧರೆಗುರುಳಿಸಿದ ಪ್ರಕರಣ ನೋಡೋದಾದ್ರೆ ಗಾಯಗೊಂಡಿದ್ದ ಯುವತಿ ಸಾವಾಗಿದೆ, ಮತ್ತೆ ಸಾವಿನ ಸಂಖ್ಯೆ 2ಕ್ಕೆ ಏರಿಕೆಯಾಗಿದೆ ಅಂತ ಒಂದು ರೀಸೆಂಟ್ news update ಆಗಿದೆ. ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ತೇರು ಉರುಳಿ ಬಿದ್ದ ದುರಂತದಲ್ಲಿ ಗಾಯಗೊಂಡಿರುವ ಯುವತಿಯೊಬ್ಬಳು ಭಾನುವಾರ ಮೃತಪಟ್ಟಿದ್ದು, ಇದರೊಂದಿಗೆ ಘಟನೆಯಲ್ಲಿ ಮೃತರ ಸಂಖ್ಯೆ 2ಕ್ಕೆ ಏರಿಕೆಯಾಗಿದೆ ಅಂತ ಇದಾಗಿದೆ. ಮೃತಳನ್ನು ಜ್ಯೋತಿ, 16 ವರ್ಷ ಎಂದು ಗುರುತಿಸಲಾಗಿದೆ. ದುರ್ಘಟನೆ ಸಂಭವಿಸಿದ ದಿನ ತೇರಿನ ಕೆಳಗೆ ಸಿಲುಕಿ 28ರ ಯುವಕ ಲೋಹಿತ್ ಅವರು ಕೂಡ ಸಾವನ್ನಪ್ಪಿದ್ರು. ಇನ್ನು ಕಂತೆ ಕಂತೆ ಹಣ ಪತ್ತೆ ಪ್ರಕರಣ, ನ್ಯಾಯಮೂರ್ತಿ ಯಶವಂತ್ ವರ್ಮಾಗೆ ನ್ಯಾಯಾಂಗ ಕರ್ತವ್ಯ ನಿರ್ವಹಿಸದಂತೆ ಹೈಕೋರ್ಟ್ ಆದೇಶ ಮಾಡಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ನ್ಯಾಯಾಂಗ ಕರ್ತವ್ಯ ನಿರ್ವಹಿಸದಂತೆ ದೆಹಲಿ ಹೈಕೋರ್ಟ್ ಆದೇಶ ನೀಡಿದೆ. ಇತ್ತೀಚಿನ ಬೆಳವಣಿಗೆಗಳ ಗಮನದಲ್ಲಿಟ್ಟುಕೊಂಡು ಅವರ ಮನೆಯಲ್ಲಿ ಏನು ಒಂದು ಯಥೇಚ್ಛವಾಗಿ ಹಣ ಸಿಕ್ಕಿತ್ತು, ಆ ಒಂದು ಇದನ್ನ ಕನ್ಸಿಡರ್ ಮಾಡಿ ಹೈಕೋರ್ಟ್ ಇವತ್ತು ಒಂದು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ಸೂಚನೆ. ಬಟ್ ಯಾವುದೇ ಒಂದು ಸೂಚನೆ ಸ್ಪಷ್ಟವಾಗಿಲ್ಲ. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ CJI Sanjeev Khanna ಅವರ ನಿರ್ದೇಶನದ ನಂತರ ದೆಹಲಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ CJ Devendra Kumar Upadhyaya ಅವರು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಶಿಕ್ಷಣ RSS ನಿಯಂತ್ರಣಕ್ಕೆ ಬಂದರೆ ದೇಶ ನಾಶವಾಗುತ್ತೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. RSS ಏನಿದೆ, ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡರೆ ದೇಶ ನಾಶವಾಗುತ್ತೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸೋಮವಾರ ಹೇಳಿದ್ದಾರೆ. ಇಂಡಿಯಾ ಬಣದ ಪಕ್ಷಗಳು ತಮ್ಮ ಸಿದ್ಧಾಂತಗಳು ಹಾಗೂ ನೀತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಹೊಂದಿರಬಹುದು, ಆದರೆ ಅವರು ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಎಂದೂ ರಾಜಿ ಮಾಡಿಕೊಳ್ಳಲ್ಲ, ಸಾಧ್ಯನೂ ಇಲ್ಲ ಎಂದು ಮಾಜಿ ಕಾಂಗ್ರೆಸ್ ಅಧ್ಯಕ್ಷ ತಿಳಿಸಿದ್ದಾರೆ. ಇನ್ನು ಒಂದು ಮನಸ್ಸಿನ ವಿಷಯ ನೋಡೋದಾದ್ರೆ, ಸಮುದಾಯ ಕಾರ್ಯಕ್ರಮ ಮೂಲಕ ಮಾನಸಿಕ ಆರೋಗ್ಯ ಅರಿವು ಮೂಡಿಸುತ್ತಿರುವ ಒಂದು NGO ಪ್ರತಿ ಪರ್ಯಾಯ ಭಾನುವಾರಗಳಂದು ಬೆಳಗ್ಗೆ ಒಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಂಥ ಶಾಂತ ವಾತಾವರಣದಲ್ಲಿ ಜನರ ಗುಂಪೊಂದು ಸೇರುತ್ತದೆ. ಕೊಡಗು ಮೂಲದ NGO mind and matter ಆಯೋಜಿಸುವ ಸಂಡೇಸ್ ಫಾರ್ ಮೆಂಟಲ್ ಹೆಲ್ತ್ ಎಂಬ ವಿಶಿಷ್ಟ ಮಾನಸಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತೆ. ಇದರಿಂದ ತುಂಬ ಒಂದು ಸೌಮ್ಯವಾದ ಗಾಳಿ ಬೀಸುತ್ತಿಂದ ಜನರು ಇಲ್ಲಿ ಒಂದು ಅನೇಕ ಒಂದು ಜನ ಸೇರ್ತಾರೆ. ಈ ಒಂದು ಅರಿವು ಕೂಡ ಎಷ್ಟೋ ಜನಕ್ಕೆ ಒಂದು ಒಳ್ಳೆ ಹೆಲ್ತ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದೆ, ಓಕೆನಾ. ಇನ್ನು AI therapy, ಭಾವನಾತ್ಮಕ ಬೆಂಬಲಕ್ಕೆ ChatGPT ಮೊರೆ ಹೋಗುತ್ತಿರುವ ಜನರು ಎಚ್ಚರಿಕೆ ಅಗತ್ಯ ಕೂಡ ಇದೆ, ಓಕೆನಾ. ಅಚ್ಚರಿ ಎಂದರೆ ಕೆಲವೊಮ್ಮೆ ಈ ಒಂದು AIಗಳು ಚಿಕಿತ್ಸೆ ಪರ್ಯಾಯವಾಗಿಯೂ ಸಹ ಬಳಸುತ್ತಿರುವ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಬಿಸ್ನೆಸ್ ಇನ್ಸೈಡರ್ ವರದಿ ಪ್ರಕಾರ ಅನೇಕ ವ್ಯಕ್ತಿಗಳು ತಮ್ಮ ಜೀವನದ ಒಂದು ತರಬೇತಿಗಾಗಿ, ವೈಯಕ್ತಿಕ ಒಂದು ಸಂದಿಗ್ಧ ಬಿಚ್ಚಿಡಲು ತಮ್ಮ ಅಥವಾ ಆಲೋಚನೆಗಳನ್ನು ಪ್ರತಿಕ್ರಿಯಿಸಲು ನಾನ್ ಜಡ್ಜ್ಮೆಂಟಲ್ ಸ್ಪೇಸ್ ರೂಪದಲ್ಲಿ AIಯನ್ನು ಬಳಸ್ತಿದ್ದಾರೆ ಅಂತ ತಿಳಿದು ಬಂದಿದೆ. ಇದು ಇವತ್ತಿನ ಒಂದು ಸುದ್ದಿ ಸಮಾಚಾರ. ಇದೇ ರೀತಿ ಹೆಚ್ಚಿನ ಡೈಲಿ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದ.